ಮುಂದಿನ ವರ್ಷದಿಂದ ಇರಲ್ವಾ ಹಾಸನಾಂಬೆಯ ದರ್ಶನ? ಕೊನೆ ಬಾರಿ ದೇವಿಯ ದರ್ಶನ ಪಡೆಯುತ್ತಿದ್ದಾರಾ ಜನ? ಹೌದು, ಇಂಥದೊಂದು ಮಾತು ಇದೀಗ ಪ್ರಚಲಿತದಲ್ಲಿ ಹರಿದಾಡುತ್ತಿದೆ. ಅಕ್ಟೋಬರ್ ಒಂಬತ್ತಕ್ಕಷ್ಟೇ ಹಾಸನಾಂಬೆಯ ಬಾಗಿಲು ಅದ್ದೂರಿಯಾಗಿ ತೆರೆಯಲಾಗಿದೆ. ವರ್ಷಕ್ಕೊಮ್ಮೆ ಹಾಸನಾಂಬೆಯ ದೇಗುಲ ತೆರೆಯುವುದು, ಇದನ್ನ ಲಕ್ಷಾಂತರ ಜನ ಕಣ್ಣು ತುಂಬಿಸಿಕೊಳ್ತಾರೆ. ಹೀಗಿರಬೇಕಾದ್ರೆ ಮುಂದಿನ ವರ್ಷದಿಂದಲೇ ಹಾಸನಾಂಬೆಯ ದರ್ಶನ ಭಾಗ್ಯ ಸಿಗಲ್ವಂತೆ. ದೇವಿಯನ್ನ ನೋಡೋದಾದ್ರೆ ಈಗಲೇ ನೋಡಿಬಿಡಿ, ಇನ್ಮುಂದೆ ಹಾಸನಾಂಬೆಯ ದರ್ಶನ ಇರಲ್ವಂತೆ. ಈಗಾಗಲೇ ಹಾಸನಾಂಬೆಯ ಗರ್ಭಗುಡಿ ತೆರೆಯುವುದರಿಂದ ನಿತ್ಯವೂ ಜನರ ಸಂಖ್ಯೆ ಹೆಚ್ಚಳವಾಗಿದೆ. ವಿಐಪಿ ಸೇವೆಯನ್ನ ತೆರವುಗೊಳಿಸಿ ಎಲ್ಲರಿಗೂ ಸಮನಾದ ಅವಕಾಶ ಮಾಡಿಕೊಡಲಾಗಿದೆ. ಬೆಳಿಗ್ಗೆ ಆರರಿಂದ ಸಂಜೆ ಏಳರವರೆಗೂ ದೇವಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ದಿನಕ್ಕೆ ಎಪ್ಪತ್ತು ಸಾವಿರಕ್ಕೂ ಅಧಿಕ ಭಕ್ತರು ದೇವಿಯ ದರ್ಶನ ಪಡೆದು ದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗ್ತಿದ್ದಾರೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಏರುತ್ತಿರಬೇಕಾದ್ರೆ ಮುಂಬರುವ ದಿನಗಳಲ್ಲಿ ಹಾಸನಾಂಬೆಯ ಸಾನ್ನಿಧ್ಯವೇ ಇರಲ್ಲಂತೆ. ಹೀಗಂತ BrahmandaGuruji ಭಯಾನಕ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ.
ಇದೇ ಕೊನೆ ವರ್ಷ. ನೆಕ್ಸ್ಟ್ ವರ್ಷದಿಂದ ಅಮ್ಮನವ್ರ ಸಾನ್ನಿಧ್ಯ ಇಲ್ಲಿ ಇರಲ್ಲ, ಜಲದಲ್ಲಿ ಬರ್ದಿಟ್ಕೊಂಬಿಡಿ. ಯಾಕೆಂದ್ರೆ ಹಾಸನಾಂಬೆ ಮತ್ತೆ ತೆಗಿತಾರೋ ಇಲ್ವೋ.
ಈ ವರ್ಷ ಹಾಸನಾಂಬೆಗೆ ಕೊನೆಯ ವರ್ಷವಾಗಿದ್ದು ಮುಂದಿನ ವರ್ಷದಿಂದ ಅಮ್ಮನವರ ಸಾನ್ನಿಧ್ಯ ಇಲ್ಲಿ ಇರಲ್ಲ ಎಂದು ಹೇಳಿಕೊಂಡಿದ್ದಾರೆ. ಹಾಸನಾಂಬೆಯ ದರ್ಶನಕ್ಕೆ ಮುಂದಿನ ದಿನಗಳಲ್ಲಿ ಅವಕಾಶಗಳು ಅಡಚಣೆಯಾಗುವ ಸಾಧ್ಯತೆ ಇದೆ ಅಂತೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತೆರಡರ ಅವಧಿಯಲ್ಲಿ ಸಿದ್ದೇಶ್ವರ ಕೃಪೆಯಿಂದ ಘಟಪ್ರಭ ಪರಿವರ್ತನೆಯಾಗಲಿದೆ ಅಂತೆ. ಇಲ್ಲಿ ಸೇರಿರುವ ಏಳು ಜನ ಅಕ್ಕ ತಂಗಿಯರು ಸೇರಿ ಘಟಪ್ರಭಾ ಪರಿವರ್ತನೆ ಎಂಬ ದೊಡ್ಡ ಬದಲಾವಣೆ ಆಗಲಿದೆ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಈಗಾಗಲೇ ಎರಡ್ ಸಾವಿರದ ಹನ್ನೆರಡರಲ್ಲೂ ಪ್ರಳಯ ಆಗುತ್ತೆ ಎಂದು ಗುರುಜಿ ಹೇಳಿಕೊಂಡಿದ್ರು. ಆದರೆ ಆಗಿರಲಿಲ್ಲ. ಈ ಬಾರಿಯ ಭವಿಷ್ಯ ನಿಜವಾದರೆ ಎಂಬ ಆತಂಕ ಹಾಸನಾಂಬೆಯ ಭಕ್ತರಲ್ಲಿ ಕಾಡ್ತಿರೋದಂತೂ ಸತ್ಯ. Big T V Karnataka, Hassan.
Big T V Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.